ಇನ್ ಬಿಜೆಪಿಯವರು JDS ಅವರು ಏನು ನಾಟಕ ಮಾಡಿದ್ರು, ಏನು ನಮ್ಮ ಮೇಲೆ ಆಪಾದನೆ ಮಾಡಿದ್ರು, ಅವೆಲ್ಲ ಸುಳ್ಳು ಅಂತಾಗಿದೆ. ಅವ್ರಿಗೆ ತಕ್ಕ ಪಾಠವನ್ನು ಇವತ್ತು ಮಾನ್ಯ ನ್ಯಾಯಾಲಯ ಕೊಟ್ಟಿದೆ.
ಸರಿ, ವಿರೋಧ ಪಕ್ಷಗಳು ಹೋರಾಟವನ್ನ ಮಾಡಿದ್ರು, ಬೆಂಗಳೂರಿಂದ ಮೈಸೂರವರೆಗೂ ಕೂಡ ಪಾದಯಾತ್ರೆಯನ್ನ ಮಾಡಿದ್ರು. ನಿಮ್ ವಿರುದ್ಧ ಸಾಕಷ್ಟು ಆರೋಪಗಳಿದ್ದು, ನೀವೆಲ್ಲ ದಾಖಲೆಗಳನ್ನೆಲ್ಲ ಹೊತ್ಕೊಂಡೋಗಿದ್ರಿ, ಹೆಲಿಕಾಪ್ಟರ್ ಹೊತ್ಕೊಂಡೋಗಿದ್ರಿ ಅನ್ನುವಂತೆಲ್ಲ ಆರೋಪ ಮಾಡಿ ನಿಮ್ಮ ರಾಜೀನಾಮೆಗೂ ಕೂಡ ಒತ್ತಡವನ್ನ ಹೇರಿದ್ರು. ಇಂಥ ಸಂದರ್ಭದಲ್ಲಿ ನೀವೇನ್ ಹೇಳಕ್ ಬಯಸ್ತೀರಿ ಸರ್?
ನೋಡಿ, ಸುಪ್ರೀಂ ಕೋರ್ಟ್ ಚೀಫ್ ಜಸ್ಟಿಸ್ ಅವರ ನ್ಯಾಯಾಲಯ, ತ್ರಿಸದಸ್ಯ ಪೀಠ, ದ್ವಿಸದಸ್ಯ ಪೀಠ, ಇಬ್ರು ದ್ವಿಸದಸ್ಯ ಪೀಠ ಇವರು ತೀರ್ಪನ್ನ ಕೊಟ್ಟ ಮೇಲೆ ಇನ್ಯಾವ ದಾಖಲೆ ಇನ್ ಬಿಜೆಪಿಯವರು JDS ಅವರು ಏನು ನಾಟಕ ಮಾಡಿದ್ರು, ಏನು ನಮ್ಮ ಮೇಲೆ ಆಪಾದನೆ ಮಾಡಿದ್ರು, ಅವೆಲ್ಲ ಸುಳ್ಳು ಅಂತಾಗಿದೆ. ಅವ್ರಿಗೆ ತಕ್ಕ ಪಾಠವನ್ನ ಇವತ್ತು ಮಾನ್ಯ ನ್ಯಾಯಾಲಯ ಕೊಟ್ಟಿದೆ. ಇವಾಗಲಾದ್ರೂ ಬಿಜೆಪಿಯವರು ಮತ್ತು ಈ JDS ಅವರು ಈ ಕ್ಷುಲ್ಲಕ ರಾಜಕಾರಣ, ಈ ತರ ಕ್ಲಾಸ್ ರಾಜಕಾರಣ ಮಾಡೋದು ಬಿಟ್ಟು ಜನಗಳ ಹತ್ರ ಹೋಗ್ಬೇಕು. ನ್ಯಾಯಾಲಯ ಯಾವತ್ತೂ ನಾವು ದೇವ್ರ ಸಮ ನಮ್ಗೆ ಇರುವಂಥದ್ದು ಅಂತಹ ಘನ ನ್ಯಾಯಾಲಯ ಇವತ್ತು ಹೇಳಿದೆ. ಆದ್ರಿಂದ ಇನ್ ಮುಂದೆ ಆದ್ರೂ ಈ ಬಿಜೆಪಿಯವರು, ಈ JDS ಅವರು ಈ ಕ್ಷುಲ್ಲಕ ರಾಜಕಾರಣವನ್ನ ಬಿಡಬೇಕು. ಆ ದೇವರು ಅವರಿಗೆ ಸದ್ಬುದ್ಧಿಯನ್ನು ಕೊಡ್ಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಸರ್, ಆದ್ರೆ ಅಶೋಕ್ ಅವ್ರು ಹೇಳ್ತಾರೆ ಕೋರ್ಟ್ ಆದೇಶನ ಪಾಲನೆ ಮಾಡಬೇಕು, ನಮ್ಮ ಹೋರಾಟದ ಫಲವಾಗಿ ಸೈಟ್ನ ವಾಪಸ್ ಕೊಡ್ತೀರಿ, ಮತ್ತೆ ಸೈಟ್ನ ವಾಪಸ್ ತಗೋತಾರ ಅಂತ ಕೇಳೋರು.
ಅವ್ರಿಗೆ ಅಶೋಕ್ ಅವ್ರಿಗೆ ನ್ಯಾಯಾಂಗದ ಬಗ್ಗೆ ಏನಾದರೂ ಅವ್ರಿಗೆ ನಂಬಿಕೆ ಇದ್ರೆ, ಬಿಜೆಪಿಯವರು ಸಂವಿಧಾನಕ್ಕೆ ಬೆಲೆ ಕೊಡೋದಿದ್ರೆ, ನ್ಯಾಯಾಲಯ ಇವತ್ತು ಉಪಯೋಗಿಸಿದೆಯಲ್ಲ ಪೊಲಿಟಿಕಲ್ ಅನ್ನೋದು ವರ್ಡು, ಆ ಶಬ್ದನೇ ಅವ್ರಿಗೆ ಮುಖಕ್ಕೆ ಮಂಗಳಾರತಿ ಮಾಡ್ದಂಗೆ. ಅದನ್ನ ಯಾವ ತರ ಅದಕ್ಕೆ ಆನ್ಸರ್ ಕೇಳಿ ದಯವಿಟ್ಟು. ಅವ್ರು ನನ್ ಕೇಳೋದಲ್ಲ, ದಯವಿಟ್ಟು ಮಾನ್ಯ ಅಶೋಕ್ ಅವ್ರು ಕೇಳಿ. ನಿಮ್ಗೆ ಮಾನ್ಯ ಉಚ್ಚ ನ್ಯಾಯಾಲಯ ಚೀಫ್ ಜಸ್ಟಿಸ್ ಸಾಹೇಬ್ರು ಮಖಕ್ಕೆ ಮಂಗಳಾರತಿ ಎತ್ತಿದ್ದಾರೆ, ರಾಜಕೀಯ ಮಾಡೋದನ್ನ ಬಿಡಿ, ಹೈಕೋರ್ಟನ್ನ ಇಡಿನ ಇದಕ್ಕೆಲ್ಲ ಉಪಯೋಗಿಸ್ಕೋಬೇಡಿ ಅಂತ ಹೇಳಿ ಮಂಗಳಾರತಿ ಮಾಡಿದ್ದಾರೆ. ಅವರಿಗೆ ಮಾನ ಮರ್ಯಾದೆ ಇದ್ರೆ ಮುಂದಕ್ಕೆ ಮಾನ್ಯ ನ್ಯಾಯಾಲಯಗಳ ಬಗ್ಗೆ ಕ್ಷುಲ್ಲಕವಾಗಿ ಮಾತಾಡೋದನ್ನ, ಈ ಕಾಮೆಂಟ್ಸ್ ಮಾಡೋದನ್ನ ಬಿಡ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೀನಿ.